Hello guys, welcome back to my channel Lekha Priya's Namaste to Multi Purpose channel. ಇವತ್ತಿನ ವ್ಲಾಗ್ ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಬೇಗನೆ ಎದ್ದೆ, ಎಲ್ಲ ಬೆಳಗಿನ ಕೆಲಸ ಎಲ್ಲ ಆಗೋಯ್ತು. ಈಗ ಟಿಫನ್ ಮಾಡ್ಕೊಳ್ಳೋಣ ಅಂತ ಮೇಲ್ಗಡೆ ಬಂದಿದ್ದೀನಿ. ಇವತ್ತು ನಮ್ಮ ಮನೆಯಲ್ಲಿ ಸ್ಪೆಷಲ್ ಸ್ಪೆಷಲ್ ಅಂತ ಅಂದರೆ ಇಷ್ಟಪಡದೇ ಕೂಡ ತುಂಬ ಚೆನ್ನಾಗಿ ಇಷ್ಟಪಟ್ಟು ತಿಂದ್ಬಿಡ್ತಾರೆ. ಸೊ ಅದನ್ನ ಇವತ್ತು ರೆಡಿ ಮಾಡಬೇಕು ಅಂತ ಯೋಚನೆ ಮಾಡಿದ್ದೀನಿ. ಈಗಾಗಲೇ ಗೀಸರ್ ನೀರು ಕಾಯಿಸ್ಕೊಳ್ತಾ ಇದ್ದಾರೆ. ಅವರೆಲ್ಲ ಹೊರಗಡೆ ಹೋಗ್ಬೇಕಂತೆ. ಅವರಿಗೆ ಉಪ್ಪಿಟ್ಟು ಮಾಡಿಕೊಟ್ಟು ಕಳಿಸಿ ನೆಕ್ಸ್ಟ್ ನಾನು ಮುಂದೆ ಏನು ಮಾಡಬೇಕು ಅಂತ ಯೋಚನೆ ಮಾಡ್ತೀನಿ. ಸರಿ ಬನ್ನಿ, ಹಾಗಾದರೆ ಇವತ್ತಿನ ರೆಸಿಪಿ ಮಾಡ್ಕೋಬೇಕು ಅಂತ ಈಸಿಯಾಗಿ ತೋರಿಸ್ಕೊಟ್ಬಿಡ್ತೀನಿ ಬನ್ನಿ. ಈಗಾಗಲೇ ನಾನು ನೋಡ್ತಾ ಇರ್ಬೋದು, ವೆಜಿಟೇಬಲ್ಸ್ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನಿಮ್ಗೆ ಇಷ್ಟ ಬಂದಿರೋ ವೆಜಿಟೇಬಲ್ಸ್ ಹಾಕೋಬೋದು. Potato and then carrot, beans, ನೀರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಟೊಮೆಟೊ ಇಷ್ಟೇ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ನಾನು. ಸೊ ಈಗ ಯಾವ ರೀತಿ ಮಾಡ್ಕೋಬೇಕು ಅಂತ ಒಗ್ಗರಣೆಗಿಟ್ಟು ತೋರಿಸ್ತೀನಿ. ಈಗ ನಮ್ಮ ಆಯಿಲ್ ಚೆನ್ನಾಗಿ ಕಾದಿದೆ. ಇದಕ್ಕೆ ಸಾಸಿವೆ ಜೀರಿಗೆನ ಹಾಕ್ಕೊಳ್ತಾ ಇದ್ದೀನಿ. ಇದೆಲ್ಲ ಚಟಪಟ ಅಂತ ಅಂತ ಇದೆ. ನಾನೀಗ ಇದಕ್ಕೆ ಶೇಂಗಾವನ್ನು ಹಾಕ್ಕೊಳ್ತಾ ಇದ್ದೀನಿ. ತುಂಬ ಟೇಸ್ಟಿ ಅನ್ಸುತ್ತೆ ಶೇಂಗಾ ಹಾಕ್ಕೊಂಬಿಟ್ರೆ. ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಆ್ಯಂಡ್ then ಕಡಲೆಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಇದೆಲ್ಲ ಸ್ವಲ್ಪ ಫ್ರೈ ಆಗೋ ತನಕ ನಾವು ಹುರ್ಕೋಬೇಕು. ಸ್ವಲ್ಪ ಲೈಟಾಗಿ ಬ್ರೌನ್ ಆಗೋ ತನಕ ಹುರ್ಕೋಬೇಕು. ಚೆನ್ನಾಗಿ ಅನ್ಸುತ್ತೆ ತಿನ್ನಬೇಕಾದ್ರೆ. ಈಗ ಈ ವೆಜಿಟೇಬಲ್ ಮೆಂತ್ಯ ಸೊಪ್ಪಿನ ರೈಸ್ ಬಾತ್ಗೆ ನಾನು ತೊಳೆದಿರುವಂತಹ ಅಕ್ಕಿ ಹಾಗೂ ಕಾಲು ಕಪ್ನಷ್ಟು ಮೆಂತ್ಯ ಸೊಪ್ಪನ್ನು ವಾಶ್ ಮಾಡಿಕೊಂಡು ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಈಗ ಇದನ್ನೆಲ್ಲ ಮಿಕ್ಸಪ್ ಮಾಡ್ತಾಯಿದ್ದೀನಿ. ಮಿಕ್ಸಪ್ ಮಾಡಿಕೊಂಡು ಒಂದು ನಿಮಿಷಗಳ ಕಾಲ ಇದನ್ನ ಜಸ್ಟ್ ಪ್ಲೇಟ್ ಮುಚ್ಚಿ ಇಟ್ಬಿಡ್ತೀನಿ. ನೀರು ಹಾಕಿಲ್ಲ ಇನ್ನು.
ಎಸ್, ಈಗ ನಾನು ಇದಕ್ಕೆ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನು ತೆಗೆದುಕೊಂಡಿದ್ದು 1 ಗ್ಲಾಸಷ್ಟು ಅಕ್ಕಿ. ನೀರು ಕುಡಿಯೋ ಗ್ಲಾಸ್ ಇರುತ್ತಲ್ಲ, ಅದರಲ್ಲಿ 1 ಗ್ಲಾಸಸ್ ಅಕ್ಕಿಗೆ ನಾನು ಒಂದೂವರೆ ಇನ್ನೂ ಸ್ವಲ್ಪ ಜಾಸ್ತಿ ನೀರನ್ನು ಹಾಕ್ಕೊಂಡು ಈಗ ಮಿಕ್ಸಪ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನೇನು ಇದೆಲ್ಲ ಆದ ತಕ್ಷಣ ಇನ್ನೇನು ರೆಡಿ ಆದಂಗೆ. ಈಗ ಅಕ್ಕಿ ಜೊತೆಯಲ್ಲಿ ವೆಜಿಟೇಬಲ್ಸ್ ಕೂಡ ಬೆಂದ್ಕೊಂಡ್ಬಿಡುತ್ತೆ ಚೆನ್ನಾಗಿ. ಈಗ ಇದಕ್ಕೆ ನಾನು ಒಂದು ಅರ್ಧ ಸ್ಪೂನಷ್ಟು ಪೆಪ್ಪರ್ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಅನಿಸುತ್ತೆ. ರೈಸ್ ಬಾತ್ ಅಲ್ವಾ, ಚೆನ್ನಾಗಿ ಅನಿಸುತ್ತೆ. ಈಗ ನೋಡಿ, ಇದು ಆಲ್ಮೋಸ್ಟ್ ಈಗ ಗಟ್ಟಿಯಾಗಿದೆ. ಈ ಟೈಮಲ್ಲಿ ಉಪ್ಪನ್ನ ರುಚಿ ನೀವು ನೋಡ್ಕೋಬೋದು. ಉಪ್ಪು ಕಡಿಮೆ ಆಗಿದರೆ ಉಪ್ಪನ್ನು ಕೂಡ ನೀವು ಈ ಟೈಮಲ್ಲಿ ಹಾಕ್ಕೊಂಬಿಡ್ಬೋದು. ಒಂದು ಸಾರಿ ಈ ವೆಜಿಟೇಬಲ್ ಮೆಂತ್ಯ ರೈಸ್ ಬಾತ್ನ ನೀವು ಟ್ರೈ ಮಾಡಿ ಹೇಗಾಗಿತ್ತು ಅಂತ ತಿಳಿಸಿ. ಈಗ ಇದಕ್ಕೆ ನಾನು ಪ್ಲೇಟ್ ಮುಚ್ತಾ ಇದ್ದೀನಿ. ಇನ್ನು 5 ನಿಮಿಷಗಳ ಕಾಲ ಇದು ಸಿಮ್ಮಲ್ಲೇ ಚೆನ್ನಾಗಿ ಜಸ್ಟ್ ಸ್ಟೀಮ್ ಆಗಲಿ. ಓಕೆ ನೋಡಿ ಫ್ರೆಂಡ್ಸ್, 5 ನಿಮಿಷಗಳ ಕಾಲ ಆದಮೇಲೆ ನಾನು ಇದು ಓಪನ್ ಮಾಡಿದೆ. ಪರ್ಫೆಕ್ಟಾಗಿ ಕರೆಕ್ಟಾಗಿ ಬೆಂದಿದೆ. ಉಪ್ಪು, ಹುಳಿ, ಖಾರ ಎಲ್ಲ ಪರ್ಫೆಕ್ಟಾಗಿದೆ. ಖಾರ ಜಾಸ್ತಿ ನಾನು ಹಾಕೇ ಇಲ್ಲ, ಮೈಲ್ಡಾಗಿತ್ತು ತುಂಬ ಖಾರ ಅನ್ನೋದು. ಸೊ ಈ ರೀತಿ ರೆಡಿಯಾಗಿದೆ ನಮ್ಮ ವೆಜಿಟೇಬಲ್ ಮೆಂತ್ಯ ರೈಸ್ ಬಾತ್. ನೆಕ್ಸ್ಟ್ ನಾವು ಒಂದು ರಿಸೆಪ್ಷನ್ಗೆ ಹೋಗಿದ್ವಿ. ರಿಸೆಪ್ಷನ್ ಅವತ್ತು ಸಂಜೆ ರಿಸೆಪ್ಷನ್ಗೆ ಹೋಗಿ ಅಲ್ಲಿ ಅಟೆಂಡ್ ಆಗಿ ಬಂದ್ವಿ. ನಮ್ಮ ನೇಬರ್ಸ್ ಚೈಲ್ಡ್ಹುಡ್ ಫ್ರೆಂಡ್ ರಿಸೆಪ್ಷನ್, ಮದುವೆ ರಿಸೆಪ್ಷನ್ ಇತ್ತು. ಅವ್ರದ್ದು ಮದುವೆ ತಿರುಪತಿಯಲ್ಲಾಗಿತ್ತು. ಇಲ್ಲಿ ಬಂದು ನೇಟಿವ್ ಪ್ಲೇಸಲ್ಲಿ ರಿಸೆಪ್ಷನ್ ಕೊಟ್ಟರು. ಅಲ್ಲಿ ತುಂಬಾ ಎಂಜಾಯ್ ಮಾಡಿದ್ವಿ ನಾವೆಲ್ಲರೂ, ಮಕ್ಕಳು ನಾವೆಲ್ಲರೂ ಕೂಡ. ಊಟ ಕೂಡ ತುಂಬ ಚೆನ್ನಾಗಿತ್ತು. ಈ ರೀತಿ ನಾನು ರಿಸೆಪ್ಷನ್ಗೆ ರೆಡಿ ಆಗಿದ್ದೆ ನೋಡಿ. ಸೊ ಇವತ್ತಿನ ಈ ಪುಟಾಣಿ ವ್ಲಾಗ್ ಇಷ್ಟೇ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. You all take care, love you all, bye.